Hello everyone, welcome back to Ranjupooja Tech in Kannada channel. ನಾನಿವತ್ತು ಸ್ಮಾರ್ಟ್ಫೋನ್ ಯೂಸರ್ಸ್ಗೆ, ನೀವು ಏನಾದರೂ ಸ್ಮಾರ್ಟ್ಫೋನ್ ಯೂಸರ್ಸ್ ಆಗಿರ್ತೀರಾ, ಆಲ್ಮೋಸ್ಟ್ ಎಲ್ಲರೂ ಸ್ಮಾರ್ಟ್ಫೋನ್ ಯೂಸರ್ಸ್ ಆಗೇ ಇರ್ತೀರಾ. ನೀವು ಸ್ಮಾರ್ಟ್ಫೋನ್ಗಳಲ್ಲಿ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡಿರ್ತೀರ. ನಿಮ್ಮ ಆ್ಯಪ್ಗಳು ಸೆಕ್ಯೂರ್ ಆಗಿದೆಯೋ ಇಲ್ವೋ ಅಂತ ಹೇಗೆ ನೀವು ನೋಡ್ಕೊತೀರಾ, ಹೇಗೆ ನೀವು ಕಂಡುಹಿಡಿತೀರಾ, ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಗೆ ಅಂತ ಹೇಳ್ಕೊಡ್ತೀನಿ. ಯಾವುದೇ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ಅದ್ರ ಮುಖಾಂತರ ನೋಡೋದೇನಿಲ್ಲ, ಯಾವುದೇ ವೆಬ್ಸೈಟ್ಗೆ ಹೋಗಿ ಅದ್ರ ಮುಖಾಂತರ ಏನು ನೋಡೋದಿಲ್ಲ. ನಿಮ್ಮ ಫೋನಲ್ಲೇ ಇರೋ Play Store ಮುಖಾಂತರ ಹೇಗೆ ನಿಮ್ಮ ಆ್ಯಪು ಸೆಕ್ಯೂರ್ ಆಗಿದೆಯೋ ಇಲ್ವೋ ಅಂತ ನೋಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹೇಳೋದಕ್ಕೂ ಮುಂಚೆ ನನ್ನ ವಿಡಿಯೋನ ಲೈಕ್ ಮಾಡಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಹೇಗೆ ಅಂತ ನೋಡೋಣ ಬನ್ನಿ.
ಇವಾಗ ನಮ್ಮ ಫೋನಲ್ಲಿರೋ ಆ್ಯಪ್ಸು ಸೇಫ್ ಆಗಿದೆಯೋ ಇಲ್ವೋ ಅಂತ ನೋಡೋದಕ್ಕೋಸ್ಕರ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಓಪನ್ ಮಾಡಿಕೊಂಡು ನಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಬೇಕು. ಈ ಥರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಪ್ಲೇ ಪ್ರೊಟೆಕ್ಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈ ಥರ ಓಪನ್ ಆದಮೇಲೆ ಅಲ್ಲಿ ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸ್ಕ್ಯಾನ್ ಆಗ್ತಾ ಹೋಗುತ್ತೆ. ಸ್ಕ್ಯಾನ್ ಕಂಪ್ಲೀಟ್ ಆಯಿತು. ಇವಾಗ ಸ್ಕ್ಯಾನ್ ಕಂಪ್ಲೀಟ್ ಆದಮೇಲೆ ಈ ಥರ ಓಪನ್ ಆಗಿ no harmful apps found ಅಂತ ಬಂದಿದೆ ನೋಡಿ. ಈ ಥರ ಏನಾದರೂ ಇದ್ದರೆ ನಮ್ಮ ಫೋನಲ್ಲಿ ಯಾವ ಆ್ಯಪ್ಸಿಂದು ಪ್ರಾಬ್ಲಮ್ ಇಲ್ಲ, ಯಾವ ಆ್ಯಪ್ಸ್ ಕೂಡ ವೈರಸ್ ಅಟ್ಯಾಕ್ ಆಗಿಲ್ಲ, ಯಾವ ಆ್ಯಪ್ಸಿಂದನೂ ನಮಗೆ ಪ್ರಾಬ್ಲಮ್ ಆಗಲ್ಲ ಅಂತೇಳಿ. ಇಲ್ಲ ಅಂತಂದರೆ ಯಾವ್ದಾದ್ರು ಆ್ಯಪ್ಸ್ ತೋರಿಸಿದ್ರೆ ಆ ಆ್ಯಪ್ಸ್ನ ಇಮಿಡಿಯೇಟ್ಲಿ ಡಿಲೀಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಆ ಆ್ಯಪಿಂದ ಪ್ರಾಬ್ಲಮ್ ಆಗ್ಬೋದು ಮತ್ತು ವೈರಸ್ ಕೂಡ ಅಟ್ಯಾಕ್ ಆಗಿರುತ್ತೆ ಅಂತೇಳಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ವೀಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. Thank you.